ಏಯ್, ಲಾಸ್ಟ್ ವಾರ್ನಿಂಗ್ ಕೊಡ್ತಿದ್ದೀನಿ, ರಿಶಾ ಮೇಲೆ ಮಾಳು ರೋಷಾವೇಶ.
ಲಾಸ್ಟ್ ವಾರ್ನಿಂಗ್ ಕೊಡತ್ರ.
ವಾರಕ್ಕೊಬ್ಬರಂತೆ ಹೆಕ್ಕಿ ಜಗಳ ಆಡ್ತಿರೋ ರಿಶಾ, ಸೈಲೆಂಟ್ ಇದ್ದ ಮಾಳು ವೈಲೆಂಟ್.
ನಿಂದೆಲ್ಲ ಗೊತ್ತು ಹೋಗು.
ಏನ್ ಯಾವ ಆಟಿಟ್ಯೂಡ್ ಇದು? ನಿಮ್ಮ ಮನೇಲಿ ಇಟ್ಕೊಳ್ಳಿ ಅವೆಲ್ಲ.
ಮನೆಯಲ್ಲಿ ಪನೇಲಿ ಎತ್ತು ಏನ್ರ ಮಾತಾಡಕೈತಂದ್ರ.
ತೀರಾ ಕ್ಷುಲ್ಲಕ ವಿಷಯ, ಮಾಳು ರಿಶಾ ನಡುವೆ ಜಗಳ, ಮನೆ ಮಂದಿಯೆಲ್ಲ ಶಾಕ್.
ಏನ್ ಕಿರ್ಚೋದು? ಏನ್ ಕಿರ್ಚೋದು?
ಬಿಗ್ ಬಾಸ್ ಸೀಸನ್ ಹನ್ನೆರಡು ಒಂಥರ ಜಗಳದ ಮನೆ ಆಗ್ಬಿಟ್ಟಿದೆ. ಕೆಲವೊಂದು ಕಾರಣಗಳಿಂದ ಆಗೋ ಜಗಳಕ್ಕೆ ಓಕೆ ಅನ್ಬಹುದು. ಆದ್ರೆ ಕೆಲವೊಬ್ರು ಸುಮ್ ಸುಮ್ನೆ ಕೂಡ ಜಗಳ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ರಿಶಾ ಗೌಡ ಒಬ್ರು ಅಂದ್ರೆ ತಪ್ಪಾಗಲ್ಲ. ಮನೆಗೆ ಬಂದಾಗಿನಿಂದಲೂ ವಾರಕ್ಕೊಬ್ಬರಂತೆ ಹೆಕ್ಕಿ ಜಗಳ ಮಾಡ್ತಿದ್ದಾರೆ.
ಬೇಡ ಮಾಡೋಣ.
ನಿಂದೆಲ್ಲ ಗೊತ್ತು ಹೋಗು.
ಏನ್ ಯಾವ ಆಟಿಟ್ಯೂಡ್ ಇದು? ನಿಮ್ಮ ಮನೇಲಿ ಇಟ್ಕೊಳ್ಳಿ ಅವೆಲ್ಲ.
ಮನೆಯಲ್ಲಿ ಪನೇಲಿ ಎತ್ತು ಏನ್ರ ಮಾತಾಡಕೈತಂದ್ರ.
ಹೌದು, ಒಂದಿಷ್ಟು ದಿನ ಸೈಲೆಂಟ್ ಆಗಿದ್ದ ರಿಶಾ ಈಗ ಮತ್ತೆ ಕಿರಿಕ್ ಮಾಡ್ಕೊಂಡಿದ್ದಾರೆ. ಅದು ಕೂಡ ಮಾಳು ಜೊತೆ. ಮಾಳು ಉತ್ತರ ಕರ್ನಾಟಕದ ಪ್ರತಿಭೆ, ಹಳ್ಳಿ ಹುಡುಗ, ಅದರಲ್ಲೂ ಸಹನಾ ಮೂರ್ತಿ. ತಾನಾಯ್ತು ತನ್ನ ಕೆಲ್ಸ ಆಯ್ತು ಅಂತ ಮನೆಯಲ್ಲಿ ಇದ್ರೂ ಇಲ್ದಂಗೆ ಇರೋ ವ್ಯಕ್ತಿತ್ವ ಮಾಳು ಅವರದ್ದು. ಅಂತದ್ರಲ್ಲಿ ಹೋಗಿ ಹೋಗಿ ಮಾಳು ಹತ್ರ ಕಿರಿಕ್ ಮಾಡ್ಕೊಂಡಿರೋ ರಿಶಾ ಗೌಡ ಸಹಾನುಮೂರ್ತಿಗೂ ಕೋಪ ನೆತ್ತಿಗೇರುವಂತೆ ಮಾಡಿದ್ದು ಫುಲ್ ವೈಲೆಂಟ್ ಆಗುವಂತೆ ಆಗಿದ್ದಾರೆ.
ಏನ್ ಕಿರ್ಚೋದು? ಏನ್ ಕಿರ್ಚೋದು?
ಬಿಗ್ ಬಾಸ್ ಮನೆಯಲ್ಲಿ ಮಾಳು ನಿಪ್ಪನಾಳ್ ಸೈಲೆಂಟ್ ಅಂತಲೇ ಹೇಳ್ತಾ ಇದ್ರು. ಆದ್ರೆ ಇದೀಗ ಮಾಳು ತಮ್ಮ ನೇರ ನೇರ ಮಾತಿಗೆ ಇಳಿದಿದ್ದಾರೆ. ಶುರುವಲ್ಲಿ ತುಂಬಾ ಸೈಲೆಂಟ್ ಇದ್ದ ಮಾಳು ಈಗ ಮಾತು ಆಡಲು ಆರಂಭಿಸಿದ್ದಾರೆ. ಈ ಮೂಲಕ ಎಲ್ಲರಿಗೂ ಶಾಕ್ ಕೊಟ್ಟಿದ್ದು, ತಮ್ಮ ವಿರುದ್ಧ ಜೋರಾಗಿ ಮಾತನಾಡಿದ ರಿಶಾಗೆ ಮಾತಿನ ಮೂಲಕ ಸರಿಯಾಗಿಯೇ ತಿರುಗೇಟು ನೀಡಿದ್ದಾರೆ.
ಲಾಸ್ಟ್ ವಾರ್ನಿಂಗ್ ಕೊಡತ್ರ.
ಮೊದಮೊದಲಿಗೆ ತಮಾಷೆಯಾಗಿ ಶುರುವಾದ ಮಾತು ದೊಡ್ಡ ಜಗಳದ ತಿರುವನ್ನೇ ಪಡೆದುಕೊಂಡಿದೆ ಎನ್ನಬಹುದು. ಕಿಚನ್ ಏರಿಯಾದಲ್ಲಿ ರಿಶಾ ಗೌಡ ನಕ್ಕಿದ್ದಾರೆ. ಅದನ್ನ ಕೇಳಿ ಮಾಳು ಅವರು ಸುಮ್ ಸುಮ್ನೆ ನಕ್ಕಿದ್ರೆ ಹುಚ್ಚರು ಅಂತಾರೆ ಎಂದಿದ್ದಾರೆ. ಆಗ ರಿಶಾ ಅವರು ಡೇ ಒನ್ ನಿಂದ ನಿಮಗೆ ಏನ್ ಸಮಸ್ಯೆ ಅಂತ ಗೊತ್ತಿಲ್ಲ ಎಂದಿದ್ದಾರೆ. ಆಗ ಮಾಳು ಅವರು ನಿಂದೇ ದೊಡ್ಡ ಸಮಸ್ಯೆ, ನಿನ್ನನ್ನ ಯಾರ್ ಮಾತನಾಡಿಸಿದ್ರು ಎಂದಿದ್ದಾರೆ. ರಿಶಾ ಅವರು ಬೇಡ ಮಾಳು ಅಣ್ಣ, ಯಾವ ಆಟಿಟ್ಯೂಡ್ ಇದು, ಇದನ್ನೆಲ್ಲ ನಿಮ್ ಮನೆಯಲ್ಲಿ ಇಟ್ಕೊಳ್ಳಿ, ಇದು ನಿಮ್ ಮನೇನ, ಏನ್ ಕಿರ್ಚೋದು ಅಂತ ಪ್ರಶ್ನೆ ಮಾಡಿದ್ದಾರೆ. ಆಗ ಮಾಳು ಅವರು ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ ಎಂದಿದ್ದಾರೆ. ಇಬ್ಬರ ಜಗಳ ತಾರಕಕ್ಕೇರುತ್ತೆ. ತೀರಾ ಕ್ಷುಲ್ಲಕ ವಿಷಯಕ್ಕೆ ಮಾಳು ಮತ್ತು ರಿಶಾ ಪರಸ್ಪರ ಕೆಟ್ಟದಾಗಿ ಜಗಳ ಮಾಡ್ಕೊಂಡಿರೋದನ್ನ ಕಂಡ ಮನೆ ಮಂದಿಯೆಲ್ಲ ಶಾಕ್ ಆಗಿದ್ದಾರೆ.
ಲಾಸ್ಟ್ ವಾರ್ನಿಂಗ್ ಕೊಡತ್ರ.
ಬೇಡ ಮಾಡೋಣ.
ನಿಂದೆಲ್ಲ ಗೊತ್ತು ಹೋಗು.
ಏನ್ ಯಾವ ಆಟಿಟ್ಯೂಡ್ ಇದು? ನಿಮ್ಮ ಮನೇಲಿ ಇಟ್ಕೊಳ್ಳಿ ಅವೆಲ್ಲ.
ಮನೆಯಲ್ಲಿ ಪನೇಲಿ ಎತ್ತು ಏನ್ರ ಮಾತಾಡಕೈತಂದ್ರ.
ಏನ್ ಕಿರ್ಚೋದು? ಏನ್ ಕಿರ್ಚೋದು?
Entertainment bureau, Janashakti news, Bengaluru.